ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಎರಡು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಇದೆ. ಆ ನ್ಯೂಸ್ ಏನು, ಆ ಕಂಪನಿಗಳು ಹೇಗಿದ್ದಾವೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇದರಲ್ಲಿ ಒಂದು ಕಂಪನಿಗೆ ಸಂಬಂಧಪಟ್ಟಂತೆ ಆರ್ಡರ್ ಅಪ್ಡೇಟ್ ಕೂಡ ಬಂದಿದೆ, ಅದನ್ನು ಕೂಡ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ನಾನು ಅವಾಗಲೇ ಹೇಳಿದೆ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವಂತ. ಅದರಲ್ಲಿ ಸ್ಪೆಸಿಫಿಕ್ ಆಗಿ ನೋಡೋದಾದ್ರೆ ಈ ಎರಡು ಕಂಪನಿಗಳು ಕೂಡ ವಿಂಡ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳು. ಸೊ ವಿಂಡ್ ಎನರ್ಜಿ ಕೂಡ ಗ್ರೀನ್ ಎನರ್ಜಿ ಅಂಡರೇ ಬರುತ್ತೆ. ಸೊ ಎರಡು ಕಂಪನಿಗಳು ಕೂಡ ವಿಂಡ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳು. ಆ ಕಂಪನಿಗಳು ಯಾವುವು ಅಂತ ನೋಡೋದಾದ್ರೆ ಮೊದಲನೇದಾಗಿ ಸುಜ್ಲಾನ್ ಎನರ್ಜಿ ಲಿಮಿಟೆಡ್. ಇವತ್ತು ನೋಡಬಹುದು nearly five percent rally stock ಅಲ್ಲಿ ಕಂಡು ಬಂದಿದೆ. ನಂತರ ಎರಡನೇ ಸ್ಟಾಕ್ ಅಂದ್ರೆ ಐನಾಕ್ಸ್ ವಿಂಡ್ ಲಿಮಿಟೆಡ್. ಇವತ್ತು ಮೂರುವರೆ ಪರ್ಸೆಂಟ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ಲಾಸ್ಟ್ ತ್ರೀ ಫೋರ್ ಡೇಸ್ ಇಂದ ಕೂಡ ಈ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಇದೆ. ಸೊ ಮೊದಲಿಗೆ ಎರಡೂ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಇದೆ. ಬಟ್ ಸುಜ್ಲಾನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಒಂದು ಅಡಿಷನಲ್ ಅಪ್ಡೇಟ್ ಬಂದಿದೆ. ಸೊ ಅದನ್ನ ನಾವು ನೋಡೋದಾದ್ರೆ ನೋಡೋದು, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನ ಓಪನ್ ಮಾಡಿದೀನಿ. ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಅಲ್ಲಿ ತಿಳಿಸಿರುವಂತದ್ದು ಇವತ್ತೇನ ಡೇಟ್ ಇದೆ ನೋಡಬಹುದು. ಇಲ್ಲಿ ಸಬ್ಜೆಕ್ಟ್ ನೋಡಬಹುದು, Suzlon secures a new five fifty one point two five megawatt order for the three megawatt series from global Indian conglomerate Aditya Birla Group. So Aditya Birla Group ಇಂದ ಐನೂರ ಐವತ್ತೊಂದು ಮೆಗಾವ್ಯಾಟ್ ಆರ್ಡರ್ ಸಿಕ್ಕಿದೆ. ಅದನ್ನ ಸ್ವತಃ ಪ್ರೆಸ್ ರಿಲೀಸ್ ಅಲ್ಲಿ ಕಂಪನಿ ತಿಳಿಸಿದೆ. ಅದನ್ನ ನೀವಿಲ್ಲಿ ನೋಡಬಹುದು. ಒಂದು ಮೆಗಾ ಆರ್ಡರ್ ಅಂತಾನೆ ಹೇಳ್ಬೋದು ಸುಜ್ಲಾನ್ ಎನರ್ಜಿಗೆ ಸಿಕ್ಕಿರುವಂತದ್ದು. ಹಾಗೇನೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ನಿಯರ್ಲಿ ಫೈವ್ ಪರ್ಸೆಂಟ್ ರ್ಯಾಲಿ ಅಥವಾ ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಸ್ವಲ್ಪ ಡೌನ್ ಅಲ್ಲಿ ಇತ್ತು, ನಂತರ ನಾರ್ಮಲ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ ನ್ಯೂಸ್ ಬಂದ್ಮೇಲೆ ಇನ್ನೂ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಸುಜ್ಲಾನ್ ಎನರ್ಜಿ ಅಪ್ಡೇಟ್ ಆಯ್ತು. ನಾವು ಐನಾಕ್ಸ್ ವಿಂಡ್ ಗೆ ಬಂದ್ರೆ ಇದರ ಲಾಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಎಂಟು ಪರ್ಸೆಂಟ್ ಡೌನ್ ಇದೆ. ಬಟ್ ಎರಡು ಕಂಪನಿಗಳಿಗೆ ಸೇರಿದಂತ ಒಂದು ನ್ಯೂಸ್ ಅನ್ನ ನಾವು ನೋಡೋದಾದ್ರೆ ಗೆಳೆಯರು ನೋಡಬಹುದು, Nuvama initiates coverage on Suzlon and Inox Wind, sees upside potential of up to thirty three percent. So Nuvama ನಿಮಗೆ ಗೊತ್ತಿದೆ, ಒಂದು ಬ್ರೋಕರೇಜ್ ಫರ್ಮ್. ಇವರು ಹಲವಾರು ಸ್ಟಾಕ್ ಗಳಿಗೆ ಬೈ ರೇಟಿಂಗ್ ಅನ್ನ, ಸೆಲ್ ರೇಟಿಂಗ್ ಅನ್ನ, ಹೋಲ್ಡ್ ರೇಟಿಂಗ್ ಅನ್ನ ಕೊಡ್ತಾ ಇರ್ತಾರೆ. ಜೊತೆಗೆ ರಿಸರ್ಚ್ ರಿಪೋರ್ಟ್ ಗಳನ್ನ ಪಬ್ಲಿಷ್ ಮಾಡ್ತಾ ಇರ್ತಾರೆ. ಇವರು ಫಾರ್ the first time ಈ ಎರಡು ಸ್ಟಾಕ್ ಗಳಿಗೆ ಕವರೇಜ್ ಅನ್ನ ಶುರು ಮಾಡಿದ್ದಾರೆ. ನಾನು ಈ ಹಿಂದೆ ಸುಜ್ಲಾನ್ ಎನರ್ಜಿಯ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದೆ. ಆಗ I C I C securities ಅವರು ಆ ಸ್ಟಾಕ್ ಗೆ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ರು. ಅರೌಂಡ್ ಇಪ್ಪತ್ತ್ ಮೂರು ರೂಪಾಯಿ ಏನೋ ಟ್ರೇಡ್ ಆಗ್ತಾ ಇತ್ತು ಆ ಟೈಮಲ್ಲಿ ಸ್ಟಾಕ್. ಈಗ ನುವಾಮದವರು ಕವರೇಜ್ ಇನಿಷಿಯೇಟ್ ಮಾಡಿದ್ದಾರೆ ಎರಡು ವಿಂಡ್ ಎನರ್ಜಿ ಸ್ಟಾಕ್ ಗಳನ್ನ, ಸುಜ್ಲಾನ್ ಅಂಡ್ ಐನಾಕ್ಸ್ ವಿಂಡ್. ಅದರಲ್ಲಿ up to thirty three percent upside potential expect ಮಾಡ್ತಿದ್ದಾರೆ ನುವಾಮದವರು. ಹಾಗೆ ಇಲ್ಲಿ ಐನಾಕ್ಸ್ ವಿಂಡ್ ಅಲ್ಲಿ ತರ್ಟಿ ತ್ರೀ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ.
ಹಾಗೆ ಸುಜ್ಲಾನ್ ಎನರ್ಜಿನಲ್ಲಿ ಫಿಫ್ಟೀನ್ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಪ್ಸೈಡ್ ಪೊಟೆನ್ಷಿಯಲ್ ಅನ್ನ. ಹಾಗೆ ನಾವಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್, ಇವರ ರೇಟಿಂಗ್ ಅನ್ನ ನೋಡಿ ನಾವು ಖಂಡಿತ ಬೈ ಅಂಡ್ ಸೆಲ್ಲಿಂಗ್ ಅನ್ನ ಮಾಡೋದಿಲ್ಲ. ನಾನು ಇದನ್ನ ಸಾಕಷ್ಟು ಸಲ ನಿಮ್ಗೆ ಹೇಳಿದೀನಿ. ನಾನು ಕವರ್ ಮಾಡೋ ಉದ್ದೇಶ ಏನಾಗಿರುತ್ತೆ ಅಂತಂದ್ರೆ, ಅವರು ಯಾಕೆ ಈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ, ಬೈ ರೇಟಿಂಗ್ ಕೊಟ್ಟಿದ್ರೆ ಯಾಕೆ ಬೈ ರೇಟಿಂಗ್ ಕೊಟ್ಟಿದ್ದಾರೆ, ಇನ್ ಕೇಸ್ ಸೆಲ್ ರೇಟಿಂಗ್ ಅನ್ನ ಕೊಟ್ಟಿದ್ರೆ ಯಾಕೆ ಸೆಲ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ಕಾರಣಗಳನ್ನ ತಿಳ್ಕೊಳ್ಳೋದು ನಮ್ಗೆ ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಪ್ರತಿಯೊಂದು ರಿಸರ್ಚ್ ರಿಪೋರ್ಟ್ ಅಲ್ಲೂ ಕೂಡ ಹಲವಾರು ಕಾರಣಗಳಿರುತ್ತೆ, ಹಲವಾರು ಪಾಯಿಂಟ್ಸ್ ಗಳಿರುತ್ತೆ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ. ಸೊ ಆಸ್ ಎ ಇನ್ವೆಸ್ಟರ್ ಅಂತ ವಿಚಾರಗಳನ್ನ ನಾವು ತಿಳ್ಕೊಂಡಿರ್ಬೇಕು. ಆ ಕಾರಣಕ್ಕಾಗಿ ಯೂಶಲಿ ನಾನು ಈ ರೀತಿಯ ರಿಪೋರ್ಟ್ ಗಳನ್ನ ಕವರ್ ಮಾಡ್ತಾ ಇರ್ತೀನಿ. ಬಟ್ ಇವರು ಬೈ ರೇಟಿಂಗ್ ಅನ್ನ ಕೊಟ್ಟರು ಅಂತ ನಾನು ಖಂಡಿತ ಯಾವ ಸ್ಟಾಕ್ ಅನ್ನು ಬೈ ಮಾಡೋದಿಲ್ಲ. ನಾನು ನಿಮ್ಗೆ ಹೇಳೋದು ಅಷ್ಟೇ, ಅವ್ರು ಯಾಕೆ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ ಅನ್ನೋ ವಿಷಯ ತಿಳ್ಕೊಳ್ಳಿ, ನಂತರ ಡಿಸಿಷನ್ ನೀವು ಮಾಡಿ ಆ ಸ್ಟಾಕ್ ಅನ್ನ ಬೈ ಮಾಡ್ಬೇಕಾ ಬೇಡವಾ ಅಂತ. ಜೊತೆಗೆ ಇವರು ತರ್ಟಿ ತ್ರೀ ಪರ್ಸೆಂಟ್ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ ಅಂತಂದ್ ನಾವು ಅಷ್ಟಕ್ಕೆ ಇನ್ವೆಸ್ಟ್ ಮಾಡೋದಿಲ್ಲ. ನಮ್ದೇನಿದ್ರು multi bagger returns hundred percent, two hundred, three hundred, five hundred percent ಈ ರೀತಿ ರಿಟರ್ನ್ಸ್ ಬರೋ ಹಾಗೆ ನಾವು ಇನ್ವೆಸ್ಟ್ ಮಾಡೋದು. ಯಾಕಂದ್ರೆ ಲಾಂಗ್ ಟರ್ಮ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡೋದು. ಹಾಗಾಗಿ ನಿಮ್ಮ ವಿಷನ್ ಲಾಂಗ್ ಟರ್ಮ್ ಇರಬೇಕು ಅಲ್ಲ. ಸೊ ವಿಷನ್ ಲಾಂಗ್ ಟರ್ಮ್ ಇಟ್ಕೊಂಡಿದ್ದೀರಿ ಅಂದ್ರೆ ಕಂಪನಿಯಲ್ಲಿ ನಿಮ್ಗೆ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ, ಇವರ ರಿಪೋರ್ಟ್ ಕೂಡ ನಿಮ್ಮ ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆ ಇದ್ರೆ ಅಂತ ಸಮಯದಲ್ಲಿ ನೀವು ಡಿಸಿಷನ್ ತಗೊಳ್ಬಹುದು. ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬೇಕು ಅಷ್ಟೇ. ಹಾಗೆ ಇವರು ಯಾಕೆ ಈ ಎರಡು ವಿಂಡ್ ಎನರ್ಜಿ ಸ್ಟಾಕ್ ಗಳನ್ನ ಬೈ ರೇಟಿಂಗ್ ಅಥವಾ ಇನಿಷಿಯೇಟ್ ಮಾಡ್ತಿದ್ದಾರೆ ಬೈ ಅಂತ ನೋಡೋದಾದ್ರೆ, ನೀವು ಇಲ್ಲಿ ನೋಡಬಹುದು, Nuvama has a buy rating and a target price of rupees one ninety five on Inox Wind as it believes the company is one of the only two W T G and turnkey E P C companies in India wherein annual wind demand is reviving to more than twelve gigawatt. ಇವರು ಕೊಡ್ತಿರುವಂತ ಕಾರಣ, ಈ ಪಾಯಿಂಟ್ಸ್ ನಮಗೆ ತುಂಬಾ ಇಂಪಾರ್ಟೆಂಟ್. ಯಾಕೆ ಇವರು ಐನಾಕ್ಸ್ ವಿಂಡ್ಗೆ ಬೈ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ ಅಂತಂದ್ರೆ, ಇಂಡಿಯಾದಲ್ಲಿ ವಿಂಡ್ ಟರ್ಬೈನ್ ಹಾಗೂ turn key E P C companies ಅಲ್ಲಿ ಎರಡು ಕಂಪನೀಸ್ ಇದಾವೆ. ಅದರಲ್ಲಿ ಒಂದು ಐನಾಕ್ಸ್ ವಿಂಡ್. ನಂತರ ಆನ್ಯುಯಲ್ ಡಿಮಾಂಡ್ ಏನಿದೆ, ಎಸ್ಪೆಷಲಿ ವಿಂಡ್ ಎನರ್ಜಿ ಡಿಮಾಂಡ್, ಅದು ಕೂಡ ಹೆಚ್ಚಾಗ್ತಾ ಇದೆ, ಹನ್ನೆರಡು ಗಿಗಾವ್ಯಾಟ್ ನ ತಲುಪ್ತಾ ಇದೆ. ಸೊ ಈ ವಿಚಾರವನ್ನ ಇಟ್ಕೊಂಡು ಇದರಿಂದ ಕಂಪನಿಯ ಬಿಸ್ನೆಸ್ ಇನ್ನೂ ಇಂಪ್ರೂವ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಇವರು ಬೈ ರೇಟಿಂಗ್ ಇನಿಷಿಯೇಟ್ ಮಾಡಿದ್ದಾರೆ, ಎಸ್ಪೆಷಲಿ ಐನಾಕ್ಸ್ ವಿಂಡ್ ಗೆ. ಹಾಗೆ ನೀವು ಇಲ್ಲಿ ನೋಡಬಹುದು, Inox seems to be a beneficiary of the regulatory tailwind and favourable market conditions coupled with its order book climbing to new highs, the brokerage said. Order book ಕೂಡ ಇಂಪ್ರೂವ್ ಆಗ್ತಾ ಇದೆ, ಫೇವರಬಲ್ ಮಾರ್ಕೆಟ್ ಕಂಡೀಷನ್ಸ್ ಇದೆ. ಹಾಗಾಗಿ ಇವೆಲ್ಲನೂ ಪಾಯಿಂಟ್ಸ್ ಅನ್ನ ಅವರು ಗಮನದಲ್ಲಿ ಇಟ್ಕೊಂಡು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಸೆಕೆಂಡ್ ಸುಜ್ಲಾನ್ ಎನರ್ಜಿ ಬಗ್ಗೆ ನೋಡಬಹುದು. Nuvama initiated buy rating on the stock with a target price of rupees fifty-three, stating that the company's growth visibility is backed by industry tailwind and sorry tailwind of twelve to fourteen gigawatt T M annually. ಹಾಗೆ technological edge, three megawatt plus turbines plus four point five gigawatt plus nacelle capacity, high margin forty five percent, O and M services and balance sheet. ಈ ಎಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಸುಜ್ಲಾನ್ ಎನರ್ಜಿಗೆ ಇವರು ಬೈ ರೇಟಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಸೊ ನಾನು ಮೊನ್ನೆ ತಾನೇ ಹೇಳಿದೆ, ಸುಜ್ಲಾನ್ ಎನರ್ಜಿ ರಿಸಲ್ಟ್ ಬಂದಾಗ ಸೊ ರಿಸಲ್ಟ್ ಅಲ್ಲಿ ಹಲವಾರು ವಿಚಾರಗಳನ್ನ ಮೆನ್ಷನ್ ಮಾಡಿದ್ದೆ ನಾನು. ಇನ್ ಕೇಸ್ ಇಲ್ಲಿವರೆಗೂ ನೀವು ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ಸುಜ್ಲಾನ್ ಎನರ್ಜಿ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಯಾಕೆ ಈ ಸ್ಟಾಕ್ ಡೌನ್ ಆಯ್ತು four hundred five hundred level ಇಂದ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿದ್ದೆ.
ಜೊತೆಗೆ ಕಂಪನಿಯ ಕರೆಂಟ್ ಸ್ಟೇಟ್ ಬಗ್ಗೆ ಕೂಡ ಮೆನ್ಷನ್ ಮಾಡಿದೆ. ಅಂದ್ರೆ throughout the world wind turbines ಅಲ್ಲಿ ಟಾಪ್ ಟೆನ್ ಕಂಪನೀಸ್ ಅಲ್ಲಿ ಬರುವಂತ company Suzlon Energy, especially wind turbines ಅಲ್ಲಿ. ಹಾಗೆ ಇನ್ನು ಹಲವಾರು ಪಾಯಿಂಟ್ಸ್ ಅನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ಬೇಕಾದ್ರೆ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಬಹುದು ಇದನ್ನ. ಸೊ ಬನ್ನಿ ಈಗ ಸ್ಟಾಕ್ ಗಳಿಗೆ ಬರೋಣ. ಸೊ ಮೊದಲಿಗೆ ಸುಜ್ಲಾನ್ ಎನರ್ಜಿ ಬಗ್ಗೆ ನೋಡೋದಾದ್ರೆ ಅರವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ನೋಡಿದ್ರೆ three thirty two percent rally ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ನಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಆದ್ರೆ ಇದಿಷ್ಟನ್ನ ನೋಡಿದ್ರೆ ನಿಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗೋದಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಇವನ್ ನಾವು ಸಿಕ್ಸ್ಟಿ ಟೂ ಪರ್ಸೆಂಟ್ ಡೌನ್ ಇದೆ ಸ್ಟಾಕ್ ತನ್ನ ಆಲ್ ಟೈಮ್ ಹೈ ಇಂದ. ಸೊ ಕಾರಣ ಹಿಂದಿನ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ನೋಡಿ, ಯಾಕೆ ಈ ಸ್ಟಾಕ್ ಈ ರೀತಿ ಡೌನ್ ಆಯ್ತು ಅನ್ನೋದ್ರ ಬಗ್ಗೆ ಹಲವಾರು ವಿಚಾರಗಳನ್ನ ಈಗಾಗಲೇ ತಿಳಿಸಿದ್ದೇನೆ. ಈಗ ಮತ್ತೆ ರಿಪೀಟ್ ಮಾಡ್ತಾ ಕೂತ್ಕೊಂಡ್ರೆ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಹಿಂದಿನ ವಿಡಿಯೋ ಅಂದ್ರೆ ಲಾಸ್ಟ್ ವೀಕ್ ಮಾಡಿರುವಂತ ವಿಡಿಯೋನ ಒಂದ್ಸಲ ನೋಡಿ. ಹಾಗೆ ಅವತ್ತು ಈ ಕಂಪನಿಯ balance sheet and profit and loss account ಎಲ್ಲಾನು ಕೂಡ ನಾವು ಈಗಾಗಲೇ ನೋಡಿದ್ವಿ. ಹಾಗಾಗಿ ಮತ್ತೆ ಅದನ್ನೆಲ್ಲ ರಿಪೀಟ್ ಮಾಡೋದು ಬೇಡ. ಐನಾಕ್ಸ್ ವಿಂಡ್ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳೋಣ. ಹಾಗೆ ಇದರಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೀವು ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಅಂದ್ರೆ ಹೆವಿ ವೈಟ್ ಕೊಡೋದು ತುಂಬಾ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ನಿಮ್ಮ ಕ್ಯಾಪಿಟಲ್ ಅಲ್ಲಿ five percent ten percent okay. In case ನಿಮ್ಮ ಪೋರ್ಟ್ಫೋಲಿಯೋ ಹತ್ತು ಲಕ್ಷದ್ದು ಅಂತಂದ್ರೆ ಏನೋ ಐವತ್ತು ಸಾವಿರ ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ಓಕೆ. ಅದಕ್ಕಿಂತ ಜಾಸ್ತಿ ಅಂದ್ರೆ ಸ್ವಲ್ಪ ರಿಸ್ಕಿ ಅಂತಾನೆ ಹೇಳ್ಬೋದು ಈ ಸ್ಟಾಕ್ ಅಲ್ಲಿ. ಇದಕ್ಕಿಂತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ, ರಿಸ್ಕ್ ಕಡಿಮೆ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಟರ್ ನನ್ನ ಪ್ರಕಾರ. ಇಲ್ಲಿ ಇನ್ವೆಸ್ಟ್ ಮಾಡಬಾರ್ದು ಅಂತಲ್ಲ, ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡ್ಕೊಂಡು ನಿಮ್ಮ ರಿಸ್ಕ್ ಅಪಟೈಟ್ ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಹೈಯೆಸ್ಟ್ ವೆಯ್ಟೇಜ್ ಅನ್ನ ಕೊಡಕ್ ಹೋಗ್ಬೇಡಿ ಪೋರ್ಟ್ಫೋಲಿಯೋದಲ್ಲಿ. ಅಂದ್ರೆ ಹತ್ತು ಲಕ್ಷದ ಪೋರ್ಟ್ಫೋಲಿಯೋ ಐದು ಲಕ್ಷ ಇಲ್ಲೇ ಇನ್ವೆಸ್ಟ್ ಮಾಡ್ತೀನಿ ಅಂದ್ರೆ ಖಂಡಿತ ರಾಂಗ್ ಡಿಸಿಷನ್ ಆಗುತ್ತೆ, ಅಂತ ತಪ್ಪನ್ನ ಮಾಡಬೇಡಿ. ನಂತರ ಐನಾಕ್ಸ್ ವಿಂಡ್ಗೆ ಬರೋಣ. ಲಾಸ್ಟ್ ಫೈವ್ ಡೇಸ್ ಅಲ್ಲಿ ಅರೌಂಡ್ ಎಂಟು ಪರ್ಸೆಂಟ್ ಡೌನ್ ಇದೆ. ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರು ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸಿಕ್ಸ್ ಮಂತ್ಸ್ ಅಲ್ಲಿ ಚೆನ್ನಾಗಿದೆ performance, hundred and two percent. ಇತ್ತೀಚೆಗೆ ಕಂಪನಿ ಬೋನಸ್ ಅನ್ನು ಕೊಟ್ಟಿದೆ, ಹಾಗಾಗಿ ಈ ಸ್ಪೈಕ್ ಕಂಡು ಬರುತ್ತೆ. ಇದನ್ನ ಇಗ್ನೋರ್ ಮಾಡಿ. ಓವರ್ ಆಲ್ ಸಿಕ್ಸ್ ಮಂತ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ಲಿಸ್ಟಿಂಗ್ ಆದಾಗಿಂದ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಅಥವಾ ಟ್ವೆಂಟಿ ಟ್ವೆಂಟಿ ನಂತರ ಸ್ವಲ್ಪ ಕಮ್ ಬ್ಯಾಕ್ ಕಂಡು ಬಂದಿದೆ ಈ ಸ್ಟಾಕ್ ಅಲ್ಲಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಟ್ವೆಂಟಿ ಟ್ವೆಂಟಿಯಿಂದ ಈ ಕಂಪನಿ. ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಖಂಡಿತ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನಲ್ಲ ಇದು. ಬಟ್ ಇತ್ತೀಚಿನ ದಿನಗಳಲ್ಲಿ ಈ ಕಂಪನಿ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ. ಅದಕ್ಕೆ ಕಾರಣ ಕೂಡ ನಿಮ್ಗೆ ಗೊತ್ತಿದೆ. ಹಾಗೆ ನಾವು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡಿದ್ರೆ ನೋಡಬಹುದು, ಸಾವಿರದ ಏಳ್ನೂರ ಅರವತ್ನಾಲ್ಕು ಕೋಟಿ ರಿಸರ್ವ್ಸ್ ಇದೆ. ನಂತರ ಹದಿನಾರು ಕೋಟಿ ಸಾಲ ಇದೆ. ನೂರ ಐವತ್ತೇಳು ಇತ್ತು, ಈಗ ಕಡಿಮೆ ಆಗಿದೆ. ಶಾರ್ಟ್ ಟರ್ಮ್ ಅಲ್ಲಿ ಎರಡ್ ಸಾವಿರದ ಐನೂರು ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ಮೂವತ್ತೆಂಟು ಕೋಟಿ ಕ್ಯಾಶ್ ಇದೆ. ಸೊ ಬ್ಯಾಲೆನ್ಸ್ ಶೀಟ್ ಖಂಡಿತ ಅಷ್ಟೇನು ಸ್ಟ್ರಾಂಗ್ ಆಗಿರುವಂತಹ ಬ್ಯಾಲೆನ್ಸ್ ಶೀಟ್ ಅಂತ ಹೇಳಿಕ್ ಆಗೋದಿಲ್ಲ. ಜೊತೆಗೆ ರಿಸರ್ವ್ಸ್ ಕೂಡ ಫ್ಲಕ್ಚುಯೇಷನ್ಸ್ ಇದೆ. ಸೊ ನೀವು ಇಲ್ಲಿ ನೋಡಬಹುದು, ಒಂದ್ಸಲ ಜಾಸ್ತಿ ಒಂದ್ಸಲ ಕಡಿಮೆ, ಈ ರೀತಿ ಫ್ಲಕ್ಚುಯೇಷನ್ಸ್ ಇದೆ ರಿಸರ್ವ್ಸ್ ಅಲ್ಲೂ ಕೂಡ. ನಂತರ ಕಂಪನಿಯ ಮಾರ್ಕೆಟ್ ಕ್ಯಾಪ್ ನಾನು ಅವಾಗಲೇ ನೋಡಲಿಲ್ಲ, ಹದಿನೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇದನ್ನ ಈ ಹಿಂದೆ ಕೂಡ ನಾನು ಕವರ್ ಮಾಡಿದೀನಿ. ಬಟ್ ಇಲ್ಲಿ ಕನ್ಸಿಸ್ಟೆನ್ಸಿ ಖಂಡಿತ ಇಲ್ಲ. ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ ತುಂಬಾನೇ ವೇರಿಯೇಷನ್ಸ್ ಇದೆ. ನೀವು ಇಲ್ಲಿ ನೋಡಬಹುದು, ದಿಢೀರ್ ಅಂತ ಜಾಸ್ತಿ ಆಗುತ್ತೆ, ದಿಢೀರ್ ಅಂತ ಕಡಿಮೆ ಆಗುತ್ತೆ. ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ. ಏಳ್ನೂರ ಮೂವತ್ತೇಳರಿಂದ ಸಾವಿರದ ಏಳ್ನೂರ ನಲವತ್ಮೂರಕ್ಕೆ ಹೋಗಿದೆ ಕಂಪನಿಯ ರೆವೆನ್ಯೂ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಮಧ್ಯೆ ನಾಲ್ಕೈದು ವರ್ಷ ಮೈನಸ್ ಅಲ್ಲಿತ್ತು, ಈಗಲೂ ಕೂಡ ಮೈನಸ್ ಅಲ್ಲೇ ಇದೆ ಫಿಫ್ಟಿ ತ್ರೀ ಕ್ರೋರ್ಸ್. ಆ ಮೈನಸ್ ಕಡಿಮೆ ಆಗಿದೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ. ಅಂತ ಒಳ್ಳೆ ನಂಬರ್ಸ್ ಏನು ಖಂಡಿತ ಇಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ರಿಟರ್ನ್ ಆನ್ ಇಕ್ವಿಟಿ ನೋಡಿದ್ರೆ ಎಲ್ಲಾನು ಕೂಡ ನೆಗೆಟಿವ್ ಅಲ್ಲಿ ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಇತ್ತೀಚಿನ ದಿನಗಳ ಒಳ್ಳೆ ಪರ್ಫಾರ್ಮೆನ್ಸ್ ಸಿ ಎ ಜಿ ಆರ್ ಅನ್ನ ಇಂಪ್ರೂವ್ ಮಾಡಿದೆ. ನಂತರ ಪ್ರಾಫಿಟ್ ಗ್ರೋತ್ ಇತ್ತೀಚಿನ ದಿನಗಳಲ್ಲಿ ಚೆನ್ನಾಗಿ ಕಂಡು ಬರ್ತಾ ಇದೆ. ಸೇಲ್ಸ್ ಗ್ರೋತ್ ಕೂಡ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ, ಲಾಸ್ಟ್ ತ್ರೀ ಇಯರ್ಸ್ಗೆ ಕಂಪೇರ್ ಮಾಡಿದ್ರೆ. ಹಾಗೆ ಟೆನ್ ಇಯರ್ಸ್ ಹಾಗೂ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಜಸ್ಟ್ ಒನ್ ಆರ್ ಫೋರ್ ಇದೆ ಅಂತ ಒಳ್ಳೆ ದೊಡ್ಡ ನಂಬರ್ಸ್ ಏನಲ್ಲ sales growth. But last three years and T T M ಅಲ್ಲಿ ಒಳ್ಳೆ ಗ್ರೋತ್ ಕಂಡು ಬಂದಿದೆ. ಸೊ ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಸೊ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ ನಾವು ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಮುಂದೆ ಫ್ಯೂಚರ್ ಅಲ್ಲಿ ಪೊಟೆನ್ಶಿಯಲ್ ಹೇಗಿದೆ, ಹೇಗಿರ್ಬೋದು ಅನ್ನೋದ್ರ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಹಿಂದೆ ವಿಂಡ್ ಎನರ್ಜಿ ಅಥವಾ ಸೋಲಾರ್ ಎನರ್ಜಿ ಅಂತಂದ್ರೆ ಯಾರು ಏನಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇರಲಿಲ್ಲ. ಬಟ್ ಈಗ ದಿನಗಳು ಬದಲಾಗಿದೆ, ಸರ್ಕಾರದ ಗಮನ ಕೂಡ ಬದಲಾಗಿದೆ. ಹಾಗಾಗಿ ಬದಲಾದ ಸನ್ನಿವೇಶದಲ್ಲಿ ಈ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ದಾವೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ fifty two point eight seven percent promoter holding ಇದೆ. ಇದು ಮೇ ಬಿ ಕಡಿಮೆ ಆಗುತ್ತೆ, ಯಾಕಂದ್ರೆ ಪ್ರಮೋಟರ್ಸ್ ನಿನ್ನೆ ಹಾಗೂ ಮೊನ್ನೆ ಬಲ್ಕ್ ಡೀಲ್ ಮೂಲಕ ಸ್ಟೇಕ್ ಅನ್ನ ಸೆಲ್ ಮಾಡಿದರೆ ಫಂಡ್ ರೈಸ್ ಮಾಡ್ಲಿಕ್ಕೆ. ಸೊ ಆ ಕಾರಣದಿಂದ ಇದು ಮುಂದಿನ ದಿನಗಳಲ್ಲಿ ಕಡಿಮೆ ಆಗುತ್ತೆ. ನಂತರ ಎಫ್ ಐ ಎಸ್ ಹೋಲ್ಡಿಂಗ್ ನೋಡಬಹುದು, ಒಂಬತ್ತುವರೆ ಪರ್ಸೆಂಟ್ ಇದೆ. ಡಿ ಐ ಎಸ್ ಹತ್ತು ಪರ್ಸೆಂಟ್ ಇದ್ದಾರೆ. ಹಿಂದೆ ಇರಲೇ ಇಲ್ಲ ನೋಡಬಹುದು ಇವರು. ಈಗ ಅವರು ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ ಅಂತಂದ್ರೆ ಅವ್ರಿಗೂ ಕೂಡ ಗೊತ್ತಾಗ್ತಾ ಇದೆ ಫ್ಯೂಚರ್ ಇರ್ಬೋದು ಅಂತ. ಹಾಗಾಗಿ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಪಬ್ಲಿಕ್ ಹೋಲ್ಡಿಂಗ್ ಕೂಡ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಇದೆ. ಸೊ ನೀವು ಇಲ್ಲಿ ನೋಡಬಹುದು, Inox Wind nose dive ten percent after promoter offloads five percent stake via block deal. So five percent stake ಅನ್ನು ಸೆಲ್ ಮಾಡಿದ ಕಂಪನಿಯ ಪ್ರಮೋಟರ್ಸ್. ಇದನ್ನ ಯಾರು ಬೈ ಮಾಡಿದ್ದಾರೆ ಅಂತ ಇನ್ನು ಅಪ್ಡೇಟ್ ಬಂದಿಲ್ಲ. ಮೇ ಬಿ ನಾಳೆ ಅಷ್ಟರಲ್ಲಿ ಗೊತ್ತಾಗುತ್ತೆ ಯಾರು ಬೈ ಮಾಡಿದ್ದಾರೆ ಅಂತ. ಮೇ ಬಿ ಯಾರಾದ್ರೂ ಇನ್ಸ್ಟಿಟ್ಯೂಷನ್ಸ್ ಬೈ ಮಾಡಿರ್ತಾರೆ ಅಥವಾ ಮ್ಯೂಚುವಲ್ ಫಂಡ್ಸ್ ಬೈ ಮಾಡಿರ್ತಾರೆ. ಅದು ಕೂಡ ಒಂದು ಕಾರಣ ಅಂತಾನೆ ಹೇಳ್ಬೋದು ಲಾಸ್ಟ್ ಫೈವ್ ಡೇಸ್ ಅಲ್ಲಿ ಈ ರೀತಿ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬರ್ಲಿಕ್ಕೆ. ಯೂಶಲಿ ಬಲ್ಕ್ ಡೀಲ್ ಅಥವಾ ಬ್ಲಾಕ್ ಡೀಲ್ ಆದಾಗ ಡಿಸ್ಕೌಂಟ್ ಅಲ್ಲೇ ಆಗುತ್ತೆ. ಕೆಲವು ಸಲ ಡಿಸ್ಕೌಂಟ್ ಅಲ್ಲಿ ಆದ್ರೂ ಕೂಡ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬರುತ್ತೆ, ಕೆಲವು ಸಲ ಡೌನ್ ಫಾಲ್ ಇರುತ್ತೆ. ಸೊ ಇವತ್ತು ಈ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಇದೆ, ಬಟ್ ಪೊಟೆನ್ಶಿಯಲ್ ಖಂಡಿತ ಇದೆ. In case wind energy demand ಇದೇ ರೀತಿಯಲ್ಲಿ ಜಾಸ್ತಿ ಆಗ್ತಾ ಇದ್ರೆ ಈ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು, ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಎರಡು ಕೂಡ ಅಗೇನ್ ಪಾಲಿಸೀಸ್ಗೆ ಡಿಪೆಂಡ್ ಆಗುತ್ತೆ. ಅಂದ್ರೆ ಯಾವ ಸರ್ಕಾರ ಬರುತ್ತೆ, ಮುಂದಿನ ಸರ್ಕಾರ ಯಾವ ಪಾಲಿಸೀಸ್ ತರುತ್ತೆ, ಹಿಂದಿನ ಸರ್ಕಾರ ತಂದಂತಹ ಪಾಲಿಸಿಯನ್ನ ಕಂಟಿನ್ಯೂ ಮಾಡುತ್ತಾ, ಚೇಂಜ್ ಮಾಡುತ್ತಾ, ಇದು ಕೂಡ ಮ್ಯಾಟರ್ ಆಗುತ್ತೆ ಕಂಪನಿಗಳ ಪರ್ಫಾರ್ಮೆನ್ಸ್ ಮೇಲೆ. ಹಾಗಾಗಿ ಕಮಿಂಗ್ ಎಲೆಕ್ಷನ್ ರಿಸಲ್ಟ್ ನೋಡ್ಕೊಂಡು ಕೂಡ ಡಿಸಿಷನ್ ತಗೊಳ್ಬಹುದು, ಅಥವಾ ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಆರಾಮಾಗಿ ಹೋಲ್ಡ್ ಮಾಡಬಹುದು. ಎರಡು ಕಂಪನಿಗಳನ್ನ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ ಯಾವ ಕಂಪನಿಯಲ್ಲೂ ಕೂಡ. ಕಂಪನಿಗಳನ್ನ ಸ್ಟಡಿ ಮಾಡಿದ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.